BY Vijayendra ವಿರುದ್ಧವಾಗಿ ಸಿಡಿದೆದ್ದಿರುವ ಯತ್ನಾಳ್ಗೆ ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿ ಬಿಗ್ ಶಾಕ್ ಅನ್ನು ಕೊಟ್ಟಿದೆ. ಸಮಿತಿಯ ಅಧ್ಯಕ್ಷ ಓಂ ಪಾಠಕ್ ಅವರು ನೋಟಿಸ್ ಅನ್ನು ಜಾರಿ ಮಾಡಿದ್ದಾರೆ. 72 ಗಂಟೆಯೊಳಗೆ ನೀವು ಯಾಕೆ ಈ ರೀತಿ ವರ್ತಿಸ್ತಾ ಇದ್ದೀರಿ ಅನ್ನೋ ಬಗ್ಗೆ ಉತ್ತರವನ್ನ ಕೊಡಿ ಅಂತ ಅವರಿಗೆ ನೋಟಿಸನ್ನು ಜಾರಿ ಮಾಡಲಾಗಿರುವಂಥದ್ದು. ಉತ್ತರ ನೀಡದಿದ್ರೆ ಪಕ್ಷದಿಂದ ಮುಂದಿನ ಕ್ರಮವನ್ನ ಕೈಗೊಳ್ಳುತ್ತೇವೆ ಅನ್ನೋ ಒಂದು ವಾರ್ನಿಂಗ್ ಅನ್ನು ಕೂಡ ಕೊಡಲಾಗಿದೆ. ನಿಮ್ಮ ಮೇಲೆ ಮುಂದಿನ ಕ್ರಮ ಆಗುತ್ತೆ ಅಂತ ಕೇಂದ್ರ ಶಿಸ್ತು ಸಮಿತಿ ವಾರ್ನಿಂಗ್ ಅನ್ನು ಕೊಟ್ಟಿರುವಂಥದ್ದು. BY Vijayendra ವಿರುದ್ಧವಾಗಿ ಒಂದು ಬಣ, ಅದರಲ್ಲೂ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್, ಹರಿಹರ ಶಾಸಕ BP Harish, Satish Jarkiholi, ಇನ್ನೂ ಅನೇಕ ಮಂದಿ ಯಾರೆಲ್ಲ ಟೀಮ್ನಲ್ಲಿದ್ದಾರೆ ಅವರೆಲ್ಲರೂ ಕೂಡ ಅರವಿಂದ್ ಲಿಂಬಾವಳಿ ಆದಿಯಾಗಿ ಒಂದು ಟೀಮನ್ನು ಕಟ್ಟಿಕೊಂಡು ಸಾಕಷ್ಟು ಓಡಾಡ್ತಾ ಇರುವಂಥದ್ದು, ನೇರವಾಗಿ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ನಮಗೆ ಬೇಡ, ಇವರು ರಾಜ್ಯಾಧ್ಯಕ್ಷರಾಗೋದು ಬೇಡ, ಅವ್ರನ್ನ ಕೆಳಗಿಳಿಸಿ ನಾನೇ ರಾಜ್ಯಾಧ್ಯಕ್ಷ ಕ್ಯಾಂಡಿಡೇಟ್ ಅನ್ನೋ ಒಂದು ನಿಟ್ಟಿನಲ್ಲಿ ಯತ್ನಾಳ್ ಬಹಿರಂಗವಾಗಿ ಮಾತನಾಡ್ತಾ ಇರುವಂಥದ್ದು. ಇನ್ನು ರಾಜ್ಯಾಧ್ಯಕ್ಷರಿಗೆ ಕೊಡಬೇಕಾದಂತಹ ಯಾವುದೇ ಗೌರವವನ್ನು ಕೂಡ ಒಂದು ಟೀಮ್ ಕೊಡ್ತಾ ಇಲ್ಲ ಅನ್ನೋ ಒಂದು ಆರೋಪ ಇರುವಂಥದ್ದು. ಹೀಗಾಗಿ ಯತ್ನಾಳ್ ಬಣ ಮತ್ತು ವಿಜಯೇಂದ್ರ ಬಣದ ನಡುವೆ ದೊಡ್ಡ ಮಟ್ಟದ ಪೈಪೋಟಿ ಮತ್ತು ವಾಗ್ಯುದ್ಧಗಳು ಕೂಡ ನಡೀತಾ ಇದೆ. ಹೀಗಾಗಿ ಇದನ್ನು ಸೆಂಟ್ರಲ್ BJP ಏನಿದೆ ಅದು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡಿರುವಂಥದ್ದು. ಕೇಂದ್ರ ಶಿಸ್ತು ಸಮಿತಿ ಈಗ ಯತ್ನಾಳ್ಗೆ ನೋಟಿಸನ್ನು ಕೂಡ ಕೊಟ್ಟಿದೆ, ಯಾಕೆ ನೀವು ಈ ರೀತಿ ವರ್ತಿಸ್ತಾ ಇದ್ದೀರಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಸೀನಿಯರ್ ಕರೆಸ್ಪಾಂಡೆಂಟ್ ಜನಾರ್ದನ್ ಹೆಬ್ಬಾರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೆಬ್ಬಾರ್, ನೋಡ್ತಾ ಇದ್ದೀವಿ ಯತ್ನಾಳ್ಗೆ ಈಗಾಗಲೇ ಅನೇಕ ಬಾರಿ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿರುವಂಥದ್ದು, ಈಗ ನೋಟಿಸನ್ನು ಕೂಡ ಕೊಡಲಾಗಿದೆ. ಇಷ್ಟೊತ್ತಿಗೆ ಯತ್ನಾಳಾದಿಯಾಗಿ ಯಾರೆಲ್ಲ ಆ ಪಕ್ಷ ವಿರುದ್ಧವಾಗಿ ಅಂತಂದ್ರೆ ವಿಜಯೇಂದ್ರ ವಿರುದ್ಧವಾಗಿ ಏನೆಲ್ಲ ಮಾತನಾಡ್ತಾ ಇದ್ದಾರೆ ಅದನ್ನು ಕಂಟ್ರೋಲ್ ತರುವಂಥದ್ದು, ಮತ್ತು ವಿಜಯೇಂದ್ರ ಬಣದ ಕೆಲವರು ಕೂಡ ಕೆಲವೊಂದನ್ನು ಮಾತನಾಡ್ತಾ ಇದ್ದಾರೆ, ಅದನ್ನು ತಹಬದಿಗೆ ತರುವಂಥ ಕೆಲಸವನ್ನು ಹೈಕಮಾಂಡ್ ಮಾಡಬೇಕಾಗಿತ್ತು. ಆದರೆ ಈಗ ನೋಟಿಸ್ ಜಾರಿ ಮಾಡಿದ್ದಾರೆ ಯತ್ನಾಳ್ ಅವರಿಗೆ, ಏನಂತ ಉತ್ತರ ಹೋಗಬಹುದು? ಮತ್ತು ಯತ್ನಾಳ್ಗೆ ಅನೇಕ ಬಾರಿ ನೋಟಿಸ್ ಬಂದಿದ್ರು ಕೂಡ ಅವರು ಕೂಡ ಹೇಳ್ತಾ ಇದ್ರು ನನಗೆ ಯಾವುದೇ ನೋಟಿಸ್ ಬಂದಿರಲಿಲ್ಲ ಅಂತ. ಈಗ ಖುದ್ದು ಶಿಸ್ತು ಸಮಿತಿ ನೋಟಿಸ್ ಕೊಟ್ಟಿದೆ, ಮುಂದೆ ಏನಾದರೂ ಯತ್ನಾಳ್ ಇದೇ ರೀತಿ ವರ್ತನೆ ಮಾಡಿದ್ರೆ ಏನೆಲ್ಲ ಕ್ರಮ ಆಗ್ಬೋದು, ಯತ್ನಾಳ್ ಏನು ಉತ್ತರ ಕೊಡ್ತಾರೆ ಅಂತ?
ವಿಶ್ವ ಬಹಳ ದಿನಗಳ ಹಿಂದೆ ಅಥವಾ ಕೆಲವು ವರ್ಷಗಳ ಹಿಂದೆ ಈ ರೀತಿಯಲ್ಲಿ ಒಂದು ಪಕ್ಷದಲ್ಲಿ ಬಿಜೆಪಿಯಲ್ಲಿ ಒಬ್ಬರಿಗೆ ನೋಟಿಸ್ ಬಂದಿದೆ ಅಂದ್ರೆ ಅದನ್ನ ತುಂಬಾ ಗಂಭೀರವಾಗಿ ಪರಿಗಣಿಸಲಾಗ್ತಾ ಇತ್ತು. ಯಾಕಂತಂದ್ರೆ ಅಷ್ಟು ಶಿಸ್ತಿನ ಕ್ರಮವನ್ನೇ ತೆಗೆದುಕೊಳ್ತಾ ಇದ್ರು. ಇವಾಗ ಉದಾಹರಣೆಗೆ ಸದಾನಂದ ಗೌಡ ರಾಜ್ಯಾಧ್ಯಕ್ಷರಿದ್ದಂತ ಸಂದರ್ಭದಲ್ಲಿ ಒಬ್ಬರಿಗೆ ನೋಟಿಸ್ ಕೊಟ್ಟರು ಅಂತಂದ್ರೆ ಅದಕ್ಕೆ ಸಮರ್ಪಕ ಉತ್ತರ ಕೊಟ್ಟಿಲ್ಲ ಅಂತಂದ್ರೆ ತಕ್ಷಣ ಕ್ರಮ ಆಗ್ತಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದ ಹಾಗೆ ಯತ್ನಾಳ್ ಅವರಿಗೆ ಹೈಕಮಾಂಡ್ ಕೊಡ್ತಾ ಇರೋ ನೋಟಿಸ್ ಅನ್ನ ನೋಡಿದ್ರೆ ಒಂದ್ ರೀತಿಯಲ್ಲಿ ಲವ್ ಲೆಟರ್ ತರ ಕಾಣಿಸ್ತಾ ಇದೆ. ಕಾರಣ ಏನಂತಂದ್ರೆ ಹಲವು ಬಾರಿ ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಇವರು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ, ಯಾವುದೇ ರೀತಿಯ ಪರಿಣಾಮ ಬೀರಿಲ್ಲ. ಇಲ್ಲಿ ವಿಷಯ ನಮ್ಗೆ ಕಾಣಿಸ್ತಾ ಇರೋದೇನಂತಂದ್ರೆ ಮೇಲ್ನೋಟಕ್ಕೆ ವಿಜಯೇಂದ್ರ ಅವರು ದೆಹಲಿಗೆ ತೆರಳಿದ್ದಾರೆ, ಇನ್ನೊಂದ್ ಕಡೆಯಲ್ಲಿ ರೆಬೆಲ್ ಟೀಮ್ ಕೂಡ ದೆಹಲಿಗೆ ಹೋಗಿದೆ. ಈಗ ಕೆಲವರು ಆಡ್ಕೊಳ್ತಾ ಇರೋದು ಪಕ್ಷದಲ್ಲಿ ಆಡ್ತಾ ಇರುವಂತ ಮಾತುಗಳೇನಂತಂದ್ರೆ ವಿಜಯೇಂದ್ರ ಅವರು ದೆಹಲಿಗೆ ಹೋಗಿ ಒಂದಷ್ಟು ಪ್ರಯತ್ನವನ್ನ ಮಾಡಿ ಈ ಒಂದು ನೋಟಿಸ್ ಕೊಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಆ ಮೂಲಕವಾಗಿ ರೆಬೆಲ್ಸ್ ಬಣದ ಏನೋ ಅತ್ಯುತ್ಸಾಹದ ಹೋರಾಟ ಇದೆ, ಅದನ್ನು ತಗ್ಗಿಸುವಂತ ಕೆಲಸ ಮಾಡಿದ್ದಾರೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದು ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಆದ್ರೆ ಕಾಕತಾಳೀಯ ಎಂಬಂತೆ ವಿಜಯೇಂದ್ರ ಅವರು ದೆಹಲಿಯಲ್ಲಿದ್ದಂತ ಸಂದರ್ಭದಲ್ಲಿಯೇ ಯತ್ನಾಳ್ ಅವರಿಗೆ ನೋಟಿಸ್ ಜಾರಿಯಾಗಿದೆ. 72 ಗಂಟೆ ಒಳಗಡೆಗಾಗಿ ಉತ್ತರಿಸಬೇಕು ಅಂತೇಳಿ ಅದಕ್ಕೆ ಅವರು ಉತ್ತರವನ್ನ ಕೊಡ್ತಾರೆ. ಕಳೆದ ಬಾರಿಯೂ ಕೂಡ ಇದೇ ರೀತಿಯಲ್ಲಿ ಒಂದು 3-4 ತಿಂಗಳ ಹಿಂದೆ ನೋಟಿಸ್ ಬಂದಿತ್ತು ಯತ್ನಾಳ್ ಅವರಿಗೆ. ಅವಾಗ್ಲೂ ಸಹಿತ ಇದೇ ರೀತಿಯಲ್ಲಿ ಅವರು ಉತ್ತರವನ್ನ ಕೊಟ್ಟರು. ಅದು ಖುದ್ದಾಗಿ ಹೋಗಿ ಉತ್ತರವನ್ನ ಕೊಟ್ಟು ಬಂದ್ರು, ಯಾವುದೇ ರೀತಿಯ ಪರಿಣಾಮ ಬೀರಿಲ್ಲ. ಆ ನಂತರದಲ್ಲೂ ಅವರ ಪಕ್ಷದ ನಾಯಕರ ವಿರುದ್ಧವೇ ಅರ್ಥಾತ್ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ವಿರುದ್ಧವೇ ತಮ್ಮ ವಾಗ್ದಾಳಿಯನ್ನ ಮುಂದುವರ್ಸ್ಕೊಂಡು ಹೋಗಿದ್ರು. ಈಗಲೂ ಮತ್ತೆ ನೋಟಿಸ್ಗೆ ಉತ್ತರವನ್ನ ಕೊಡ್ತಾರೆ. ಎಲ್ಲ ನಿರೀಕ್ಷೆ ಇರೋದೇನಂತಂದ್ರೆ, ಸೋಮಣ್ಣ ಅವರ ನಿವಾಸದಲ್ಲಿ ಸಭೆ ಆಗಿದೆ, ಲಿಂಗಾಯತರ ಸಭೆ ಆಗಿದೆ. ಆ ಸಭೆಯಲ್ಲಿ ಒಂದಷ್ಟು ನಿರ್ಧಾರಗಳನ್ನು ತೆಗೆದುಕೊಂಡು ಸೋಮಣ್ಣ ಅವರು ಹೈಕಮಾಂಡ್ಗೆ ವರದಿಯನ್ನ ಒಪ್ಪಿಸ್ತಾರೆ. ಅನಂತರದಲ್ಲಿ ಪಕ್ಷದಲ್ಲಿ ಏನಾಗಬೇಕು ಅಥವಾ ರೆಬೆಲ್ಸ್ ಟೀಮ್ನವ್ರು ಏನ್ ಅಂದ್ಕೊಂಡಿದ್ರು ಅದೇ ಆಗತ್ತೆ ಅನ್ನುವಂತ ಒಂದು ಆಲೋಚನೆಯಲ್ಲಿ ಅಥವಾ ಆ ಒಂದು ಭರವಸೆಯಲ್ಲಿ ರೆಬೆಲ್ಸ್ ಟೀಮ್ ಇದೆ.
ಓಕೆ,
ಆದ್ರೆ ವಿಜೇಂದ್ರ ಅವರು ಈಗ ಸಾಕಷ್ಟು ಪ್ರಯತ್ನವನ್ನ ಮಾಡಿ ದೆಹಲಿಗೆ ಹೋಗಿ ತಮ್ಮ ಪ್ರಯತ್ನವನ್ನ, ತಮ್ಮ ದಾಳವನ್ನ ತೆರೆಮರೆಯಲ್ಲಿ ಉರುಳಿಸಿದ್ದಾರೆ ಅನ್ನೋಂಥ ಮಾಹಿತಿ ಇದೆ. ಯಾವುದೇ ಕಾರಣಕ್ಕೂ ಸಹಿತ ಜಗ್ಗಲ್ಲ ಬಗ್ಗಲ್ಲ ಅನ್ನೋ ರೀತಿಯಲ್ಲಿ ಈಗ ಯತ್ನಾಳ್ ಅವರಿಗೆ ನೋಟಿಸ್ ಬಂದಿರುವಂತ ಹಿನ್ನೆಲೆಯಲ್ಲಿ ಇವರು ಕೂಡ ಸ್ವಲ್ಪ ಒಂದಡಿ ಹೆಜ್ಜೆಯನ್ನ ಹಿಂದೆ ಇಡುವಂತ ಲಕ್ಷಣ ಕಾಣ್ತಾ ಇದೆ. ಇನ್ನೊಂದು 2 ದಿನದಲ್ಲಿ ಅದಕ್ಕೆ ಉತ್ತರವನ್ನು ಕೂಡ ಯತ್ನಾಳ್ ಅವರು ಕೊಡ್ಲಿಕ್ಕಿದ್ದಾರೆ. ವಿಶ್ವಾಸ್.
ಧನ್ಯವಾದ ಹೆಬ್ಬಾರ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.